ನಮಸ್ಕಾರ ವೀಕ್ಷಕರೇ, News Four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಒಂದು ಕಾಲದಲ್ಲಿ ಸಾಮಾನ್ಯ ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದಂಥ ದೇವೇಗೌಡರನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ, ಈ ದೇಶದ ಪ್ರಧಾನಮಂತ್ರಿಗಳಾಗಿ ಮಾಡಿದ್ದು ಅಂತಂದ್ರೆ ಅದು ಅಹಿಂದ ಮತಗಳು. ಏಕೆಂತಂದ್ರೆ ನೋಡಿ, ಕ ಹಳೆ ಮೈಸೂರು ಭಾಗ ಇರ್ಬೋದು, ರಾಮನಗರ ಇರ್ಬೋದು, ಹಾಸನ ಇರ್ಬೋದು, ಇಲ್ಲೆಲ್ಲ ಕೇವಲ ಒಕ್ಕಲಿಗರು ಮಾತ್ರ ದೇವೇಗೌಡರನ್ನು ಬಳಸ್ತಿಲ್ಲ, ಅದ್ರ ಜೊತೆಯಲ್ಲಿ ಅಹಿಂದ ಮತ ಗಟ್ಟಿಯಾಗಿ ನಿಂತಿತ್ತು. ಅಲ್ಪಸಂಖ್ಯಾತರ ಮತಗಳು, ಹಿಂದುಳಿದವರ ಮತಗಳು, ಇವು ಸಂಪೂರ್ಣ ಪರಿಪೂರ್ಣವಾಗಿ ದೇವೇಗೌಡರ ಬೆನ್ನಿಗೆ ನಿಂತಿದ್ರಿಂದಲೇ ದೇವೇಗೌಡರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಲಿಕ್ಕಾಯ್ತು, ಈ ದೇಶದ ಪ್ರಧಾನಮಂತ್ರಿ ಆಗ್ಲಿಕ್ಕಾಯ್ತು. ಯಾವಾಗ ಕುಮಾರಸ್ವಾಮಿಯವರು ಪ್ರವರ್ಧಮಾನಕ್ಕೆ ಬಂದ್ರು, ಕುಮಾರಸ್ವಾಮಿ ಪ್ರವರ್ಧಮಾನಕ್ಕೆ ಬಂದ್ರು, ಆಗ ಕುಮಾರಸ್ವಾಮಿ ಯಾವ ವೋಟ್ ಬ್ಯಾಂಕ್, ತಮ್ಮ ಪಕ್ಷದ ಯಾವ ವೋಟ್ ಬ್ಯಾಂಕ್ ಇತ್ತೋ ಆ ವೋಟ್ ಬ್ಯಾಂಕಿನ ತಲೆಯ ಮೇಲೆ ಕಾಲಿಟ್ಟು ಅಧಿಕಾರವನ್ನ ಅನುಭವಿಸ್ತಕ್ಕಂಥ ಕೆಲಸವನ್ನ ಮಾಡಲಿಕ್ಕೆ ಮುಂದಾದರು. ಸೊ ಹಾಗಾಗಿ ಕರ್ನಾಟಕದಲ್ಲಿ ವರ್ಷದಿಂದ ವರ್ಷಕ್ಕೆ ದೇವೇಗೌಡರ ಪಕ್ಷ ಜೆ ಡಿ ಎಸ್ ಏನಿದೆ, family party J D S ಏನಿದೆ, ಈ ಜೆ ಡಿ ಎಸ್ ನ ಗ್ರಾಫ್ ವರ್ಷದಿಂದ ವರ್ಷಕ್ಕೆ ಗ್ರಾಫ್ ಕುಸಿತಾ ಬಂತು. ಈ ವರ್ಷ ಇದ್ದ ಗ್ರಾಫ್ ನೆಕ್ಸ್ಟ್ ಇಯರ್ಗೆ ಕಡಿಮೆ ಆಯ್ತು ಹೊರತು ಯಾವತ್ತೂ ಏರಿಕೆಯನ್ನ ಕಾಣೇ ಇಲ್ಲ ಜೆ ಡಿ ಎಸ್ ಗ್ರಾಫ್. ಪ್ರತಿ ಚುನಾವಣೆಯಲ್ಲಿ ನೋಡ್ತಾ ಬನ್ನಿ, ಎರಡು ಸಾವಿರದ ನಾಲ್ಕರಲ್ಲಿ ಐವತ್ತೆಂಟು ಸ್ಥಾನಗಳನ್ನ ಗೆದ್ದದ್ದನ್ನು ಹೊರತುಪಡಿಸಿದ್ರೆ ಮತ್ತಿನ್ಯಾವತ್ತೂ ಕೂಡ ಐವತ್ತು ಐವತ್ತನ್ನ ಕ್ರಾಸ್ ಮಾಡಲಿಲ್ಲ ಜೆ ಡಿ ಎಸ್. ಆ ಮಟ್ಟಕ್ಕೆ ಜೆ ಡಿ ಎಸ್ ಕುಸಿತವನ್ನ ಕಾಣ್ತು. ಇದಕ್ಕೆಲ್ಲ ಕಾರಣ ಏನು? ಯಾವ ಕಾರಣಕ್ಕೋಸ್ಕರ ಯಾವ ಕಾರಣಕ್ಕೋಸ್ಕರ ದೇವೇಗೌಡರನ್ನ ಬೆಂಬಲಿಸಿ ಹದಿನಾರು ಎಂ ಪಿಗಳನ್ನ ಗೆಲ್ಲಿಸಿಕೊಟ್ಟಂತ ಕರ್ನಾಟಕದ ಜನ ಯಾವ ಕಾರಣಕ್ಕೆ ಒಬ್ಬ ಒಂದು ಎರಡು ಎಂ ಪಿಗಳನ್ನ ಗೆಲ್ಲಿಸುವಂತ ಸ್ಥಿತಿಗೆ ಬಂದರು? ಇದಕ್ಕೆಲ್ಲ ಕಾರಣ ಏನು? ಇವತ್ತು ಕುಮಾರಸ್ವಾಮಿಯವರು ನಾನು ಯಾವಾಗಲೂ ಚಿಂತೆಯನ್ನ ಮಾಡೋದು ಬಡವರ ಪರವಾಗಿ ಅಂತ ಹೇಳ್ತಾರೆ. ಜೊತೆಗೆ ತನ್ನ ಮಗನನ್ನ ರಾಜ್ಯ ಪ್ರವಾಸವನ್ನ ಕಳಿಸ್ತಿದ್ದಾರೆ. ಸೊ ಇದು ದೇವೇಗೌಡರ ಐಡಿಯಾನ ಅಥವಾ ಕುಮಾರಸ್ವಾಮಿ ಐಡಿಯಾನ? ಯಾವ ಕಾರಣಕ್ಕೋಸ್ಕರ ಇವತ್ತು ನಿಖಿಲ್ ಕುಮಾರಸ್ವಾಮಿ ರಾಜ್ಯ ಪ್ರವಾಸವನ್ನ ಮಾಡ್ತಿದ್ದಾರೆ? ಯಾವ ಸುಖಕ್ಕೆ ರಾಜ್ಯ ಪ್ರವಾಸವನ್ನ ಮಾಡ್ತಿದ್ದಾರೆ? ಎಲ್ಲವನ್ನ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕ ಇರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದ್ರೆ ಇವತ್ತು ನಿಖಿಲ್ ಕುಮಾರಸ್ವಾಮಿಯನ್ನ ರಾಜ್ಯ ಪ್ರವಾಸವನ್ನ ಕಳಿಸುವ ಮುಖಾಂತರ ಕುಮಾರಸ್ವಾಮಿಯವರು ಮುಂದಿನ ಚುನಾವಣೆಯಲ್ಲಿ ನಾವು ಇನ್ ನೂರ ಹದಿಮೂರರಿಂದ ನೂರ ಹದಿನಾಲ್ಕು ಸ್ಥಾನಗಳನ್ನ ಗೆದ್ದೇ ಗೆಲ್ತೀವಿ ಅಂತ ಮತ್ತೆ ಪುಂಗಿಯನ್ನ ಊದ್ಲಿಕ್ಕೆ ಆರಂಭಿಸಿದ್ದಾರೆ. ಇಷ್ಟು ದಿವಸ ಕಳೆದ ಚುನಾವಣೆಯಲ್ಲಿ ಅಯ್ಯೋ ನಾವೇ ನೂರ ಹದಿಮೂರು ಗೆದ್ದು ಬಿಡ್ತೀವಿ, ನಾವು ನೂರ ಇಪ್ಪತ್ತೊಂದು ಗೆದ್ದಾಯ್ತು ಅಂತ ಪುಂಗಿಯನ್ನ ಊದಿ ಊದಿ ಹತ್ತೊಂಬತ್ತು ಸ್ಥಾನಕ್ಕೆ ಬಂದು ನಿಂತರು. ಆ ಹತ್ತೊಂಬತ್ತರಲ್ಲಿ ತನ್ನ ಸ್ವಂತ ಮಗನನ್ನೇ ಗೆಲ್ಲಿಸ್ಕೊಳ್ಳಿಕ್ಕಾಗದೆ ಕುಮಾರಸ್ವಾಮಿ ಅವರು ಹದಿನೆಂಟು ಸ್ಥಾನಗಳಿಗೆ ಕುಸಿದು ಕೂತಿದ್ದಾರೆ. ಈ ಸಂದರ್ಭದಲ್ಲಿ ಕೇಂದ್ರ ಮಂತ್ರಿಯಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ನಾವು ಮುಂದಿನ ಚುನಾವಣೆಯಲ್ಲಿ ಮತ್ತೆ ಅಧಿಕಾರಕ್ಕೆ ಬರ್ತೇವೆ ಅನ್ನೋ ಕನಸನ್ನ ಕಾಣಲಿಕ್ಕೆ ಆರಂಭಿಸಿದ್ದಾರೆ. ಆ ಕಾರಣಕ್ಕೋಸ್ಕರ ಪಕ್ಷ ಸಂಘಟನೆಯನ್ನ ಮಾಡಲಿಕ್ಕೋಸ್ಕರ ನಿಖಿಲ್ ಕುಮಾರಸ್ವಾಮಿ ಅವರನ್ನ ರಾಜ್ಯಾದ್ಯಂತ ಪ್ರವಾಸ ಹೊರಡಿಸ್ತಿದ್ದಾರಾ?
ಖಂಡಿತ ಅಲ್ಲ. ಇದು ಮುಂದಿನ ಚುನಾವಣೆ ಅನ್ನೋದಕ್ಕಿಂತ ಹೆಚ್ಚಾಗಿ ಕುಮಾರಸ್ವಾಮಿಯವರು ನಿಖಿಲ್ ಕುಮಾರಸ್ವಾಮಿ ಯಾವ ಕಾರಣಕ್ಕೋಸ್ಕರ ರಾಜ್ಯ ಪ್ರವಾಸವನ್ನು ಮಾಡಿಸ್ತಿದ್ದಾರೆ ಅಂದ್ರೆ, ಏನಾದ್ರೂ ಮಾಡಿ ಕುಮಾರ್ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಸರಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟವನ್ನು ಕಟ್ಟಬೇಕು. ಯಾಕೆಂದ್ರೆ ಜಿ ಟಿ ದೇವೇಗೌಡರಂತ ಹಿರಿಯರಿದ್ದಾರೆ, ಅದು ಅವ್ರ ಎದುರಿಗೆ ನಿಖಿಲ್ ಕುಮಾರಸ್ವಾಮಿಯನ್ನ ನೇರವಾಗಿ ಕರ್ಕೊಂಡೋಗಿ ಕೂರಿಸ್ಬಿಟ್ರೆ ಅವರೆಲ್ಲ ಸುಮ್ಮನೆ ಇರ್ತಾರ? ಈಗಾಗಲೇ ಇರ್ತಕ್ಕಂಥ ಹದಿನೆಂಟರಲ್ಲಿ ಹತ್ತರಿಂದ ಹನ್ನೆರಡು ಜನ ಕದ್ದೋಗ್ಲಿಕ್ಕೆ ರೆಡಿಯಾಗಿ ಕೂತಿದ್ದಾರೆ ಜೆ ಡಿ ಎಸ್ ಶಾಸಕರು. ಈಗಾಗಲೇ ಡಿ ಕೆ ಶಿವಕುಮಾರ್ ಜೊತೆ ಹಾ ನಾನು ಬರಲ್ಲ ನೀನು ಹೋಗ್ತೀಯಾ, ನೀನ್ ಬರಲ್ಲ ನಾನು ಹೋಗ್ತೀಯಾ ಅಂತ ಎಳೆದಾಡ್ತಾ ಕೂತಿದ್ದಾರೆ. ಇದು ಗೊತ್ತಿರ್ತಕ್ಕಂಥ ದೇವೇಗೌಡ ಕುಮಾರಸ್ವಾಮಿ ಈಗ ನಿಖಿಲ್ ಕುಮಾರಸ್ವಾಮಿಯನ್ನ ಪ್ರವಾಸ ಮಾಡಿಸಿ, ರಾಜ್ಯಾದ್ಯಂತ ಪ್ರವಾಸ ಮಾಡಿಸೋ ಮುಖಾಂತರ ನಿಖಿಲ್ ಕುಮಾರಸ್ವಾಮಿ ಹೋರಾಟವನ್ನು ಮಾಡಿ ಅಧ್ಯಕ್ಷರಾದ್ರು. ಜೊತೆಗೆ ನಿಖಿಲ್ ಕುಮಾರಸ್ವಾಮಿಯಲ್ಲಿ ಪಕ್ಷ ಕಟ್ಟುವಂತ ತಾಕತ್ತಿದೆ ಅನ್ನೋದನ್ನ ಜನಗಳಿಗೆ ತೋರಿಸ್ಬೇಕು. ಜೊತೆಗೆ ಇದೆಲ್ಲಕ್ಕಿಂತ ಹೆಚ್ಚಾಗಿ ದೇವೇಗೌಡರ ಫ್ಯಾಮಿಲಿಯಲ್ಲಿ ಯಾವುದೇ ತೀರ್ಮಾನ ಆದ್ರೂ ಕೂಡ ಅದು ಕಾರ್ಯಕರ್ತರ ಒತ್ತ ಕಾರ್ಯಕರ್ತರ ಒತ್ತಾಯದ ಮೇರೆಗೆ ಆದಂತ ತೀರ್ಮಾನ ಆಗಿರುತ್ತೆ. ಅಂದ್ರೆ ಅವ್ರು ಹೇಳ್ತಕ್ಕಂಥದ್ದು ಇದು ನಾನು ಹೇಳ್ತಕ್ಕಂಥದ್ದಲ್ಲ ಅಥವಾ ಕಾರ್ಯಕರ್ತರು ಹೇಳ್ತಕ್ಕಂಥದ್ದಲ್ಲ, ದೇವೇಗೌಡರ ಮನೆಯವರು ಹೇಳ್ತಕ್ಕಂಥದ್ದು. ಅಯ್ಯೋ ಇದು ನಾನು ಕಾರ್ಯಕರ್ತರ ಒತ್ತಡಕ್ಕೋಸ್ಕರ ಮಾಡ್ತಾ ಇದ್ದೇನೆ ಅಂತ. ಹಾಗಾದ್ರೆ ಕಾರ್ಯಕರ್ತರು ಯಾರು ಒತ್ತಡ ಮಾಡ್ತಾರೆ? ಪ್ರತಿ ಸರಿ ಕಾರ್ಯಕರ್ತರು ಯಾಕೆ ಕುಮಾರಸ್ವಾಮಿಯನ್ನ, ಅನಿತಾ ಕುಮಾರಸ್ವಾಮಿಯನ್ನ, ದೇವೇಗೌಡರನ್ನ ಮತ್ತೆ ನಿಖಿಲ್ ಕುಮಾರಸ್ವಾಮಿಯನ್ನೇ ಒತ್ತಾಯ ಮಾಡ್ತಾರೆ? ಹಾಗಾದ್ರೆ ಜೆ ಡಿ ಎಸ್ ಅಲ್ಲಿ ಬೇರೆ ಯಾರು ನಾಯಕರಿಲ್ವಾ? ಬೇರೆ ಯಾರಿಗೂ ಕೂಡ ಆ ತಾಕತ್ತಿಲ್ವಾ ಅಥವಾ ದಮ್ಮಿಲ್ವಾ? ಬೇರೆ ನಾಯಕರಿಗೆ ಆ ಪಕ್ಷವನ್ನ ಮುನ್ನಡೆಸ್ತಕ್ಕಂಥ ತಾಕತ್ತೇ ಇಲ್ವಾ? ಇದು ಕೇವಲ ದೇವೇಗೌಡರು ಅದು ಕುಮಾರಸ್ವಾಮಿ ಫ್ಯಾಮಿಲಿ ಒಳಗೆ ಇದೆಯಾ? ನಮ್ಮ ಜೊತೆಗೆ ಇನ್ನೊಂದ್ ಕಡೆ ನೋಡಿ, ರೇವಣ್ಣನ ಮಗ ಹೋಗಿ ಜೈಲಲ್ಲಿ ಕೂತಿದ್ದಾನೆ ಒಬ್ಬ, ಮತ್ತೊಬ್ಬ ಬೇಲ್ ಮೇಲೆ ಹೊರಗಡೆ ಇದ್ದಾನೆ, ಸ್ವತಃ ರೇವಣ್ಣ ಭವಾನಿ ಕೂಡ ಬೇಲ್ ಮೇಲೆ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಿಖಿಲ್ ಕುಮಾರಸ್ವಾಮಿಯನ್ನ ರಾಜ್ಯ ಪ್ರವಾಸ ಮಾಡಿಸಿ ಅನಿವಾರ್ಯವಾಗಿ ನಾನಲ್ಲಿ ಕೂರಿಸಿಬಿಟ್ಟೆ, ಕಾರ್ಯಕರ್ತರ ಒತ್ತಾಯದ ಮೇರೆಗೆ ಪಕ್ಷ ಉಳಿಬೇಕಾಗಿತ್ತು, ಇಲ್ಲಾಂದ್ರೆ ಪಕ್ಷ ಸರ್ವನಾಶ ಆಯ್ತಾ ಇತ್ತು, ಬಿಜೆಪಿ ಹೈಜಾಕ್ ಮಾಡ್ತಾ ಇತ್ತು ನಮ್ದು. ಕೊನೆಗೆ ಹೇಳೋದು ಹೀಗೆ ಕುಮಾರಸ್ವಾಮಿ, ಅಯ್ಯೋ ಬಿಜೆಪಿ ನಮ್ಮ ಪಕ್ಷವನ್ನೇ ಸರ್ವನಾಶ ಮಾಡ್ಲಿಕ್ಕೆ ಕೊಟ್ಟಿದ್ರು, ಆ ಕಾರಣಕ್ಕೋಸ್ಕರ ನಾನು ನಿಖಿಲ್ ಕುಮಾರಸ್ವಾಮಿಯನ್ನು ಅನಿವಾರ್ಯವಾಗಿ ಕರ್ಕೊಂಡ್ಬಂದಲ್ಲಿ ಕೂರಿಸ್ತೆ, ನಿಖಿಲ್ ಕುಮಾರಸ್ವಾಮಿ ತಲೆ ಕೊಡ್ಬೇಕಾಗಿ ಬಂತು. ಇಂಥ ಮಾತುಗಳನ್ನ ಕುಮಾರಸ್ವಾಮಿ ಹೇಳ್ತಾ ಹೋಗ್ತಾರೆ. ಇದು ಸಾಮಾನ್ಯ ದೇವೇಗೌಡರ ಫ್ಯಾಮಿಲಿಯಲ್ಲಿ, ಫ್ಯಾಮಿಲಿ ಪಾಲಿಟಿಕ್ಸ್ ಅಲ್ಲಿ ಎಲ್ಲವೂ ಕೂಡ ಸಹಜವಾಗಿ ಬರ್ತಕ್ಕಂಥ ಮಾತುಗಳು. ಆದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಹೊತ್ತಿಗೆ ನಿಖಿಲ್ ಕುಮಾರಸ್ವಾಮಿಗೆ ಪಟ್ಟವನ್ನೇನಾದ್ರು ಕಟ್ಟಿದ್ರೆ, ನಿಖಿಲ್ ಕುಮಾರಸ್ವಾಮಿಗೆ ರಾಜ್ಯಾಧ್ಯಕ್ಷ ಪಟ್ಟವನ್ನ ಕಟ್ಟಿದ್ದೆ ಆದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರ ಚುನಾವಣೆ ಹೊತ್ತಿಗೆ ಜೆ ಡಿ ಎಸ್ ಈ ರಾಜ್ಯದಿಂದ ಕಣ್ಮರೆ ಆದ್ರೂ ಕೂಡ ಅಚ್ಚರಿಯನ್ನ ಪಡಬೇಕಾಗಿಲ್ಲ. ಯಾವುದೇ ಕಾರಣಕ್ಕೂ ರಾಜ್ಯದಲ್ಲಿ ಜೆ ಡಿ ಎಸ್ ಮುಂದಿನ ಚುನಾವಣೆಯಲ್ಲಿ ಎರಡು ಅಂಕಿಯನ್ನು ದಾಟಲ್ಲ, ಎರಡು ಅಂಕಿಯನ್ನು ದಾಟಲ್ಲ. ಕಾರಣ ಏನಂತಂದ್ರೆ ನೋಡಿ, ಈಗೇನು ಇದ್ದಾರೆ ಅಲ್ಲಿ ಹಿರಿಯರಿದ್ದಾರೆ, ಇವ್ರು ಯಾರೂ ಕೂಡ ನಿಖಿಲ್ ಕುಮಾರಸ್ವಾಮಿಯನ್ನ ಇಷ್ಟಪಡೋರಲ್ಲ. ಜೊತೆಗೆ ನಿಖಿಲ್ ಕುಮಾರಸ್ವಾಮಿ ರಾಜ್ಯಾಧ್ಯಕ್ಷ ಆಗ್ಲಿ ಅಂತ ಅಲ್ಲಿರ್ತಕ್ಕಂಥ ಶಾಸಕರಲ್ಲಿ ಬಹುತೇಕ ಶಾಸಕರಿಗೆ ಇಷ್ಟ ಇಲ್ಲ.
ಅಂಥದ್ರಲ್ಲಿ ಕುಮಾರಸ್ವಾಮಿ ಈ ಡ್ರಾಮಾವನ್ನ ಮಾಡಿ ಕರ್ಕೊಬಂದು ನಿಖಿಲ್ ಕುಮಾರಸ್ವಾಮಿಯನ್ನ ಪಟ್ಟ ಕೊಡ್ತಿದ್ರೆ ಒಂದು ಅಲ್ಲಿ ಇರ್ತಕ್ಕಂಥ ಶಾಸಕರೇ ಹೊರಗಡೆ ಹೋಗ್ತಾರೆ, ಜೊತೆಗೆ ಇವ್ರಿಗೆ ಯಾರು ವೋಟ್ ಬ್ಯಾಂಕ್ ಎಲ್ಲಿದೆ, ಇವ್ರಿಗೆ ಯಾರು ವೋಟ್ ಕೊಡ್ತಾರೆ, ಮತ ಹಾಕ್ತಕ್ಕಂಥವ್ರು ಯಾರು? ಈಗ ಒಕ್ಕಲಿಗ ಮತಗಳು ಆಯ್ತಪ್ಪ, ಒಕ್ಕಲಿಗ ಮತ ಸ್ವಲ್ಪ ಹತ್ತು ಪರ್ಸೆಂಟ್ ನೀವೇ ಜಾಸ್ತಿ ತಗೊಳ್ತೀರಾ, ಜೆ ಡಿ ಎಸ್ ಗೆ ಹತ್ತು ಪರ್ಸೆಂಟ್ ಜಾಸ್ತಿ ಬೀಳುತ್ತೆ ಅಂತ ತಿಳ್ಕೊಳ್ಳೋಣ. ಆದ್ರೆ ಅಲ್ಲಿ ಇಬ್ರು ಒಕ್ಕಲಿಗರು ನಿಂತಿರ್ತಾರಲ್ಲ, ಯಾರಿಗೆ ಅಲ್ಲಿ ಅಹಿಂದ ಓಟ್ ಬೀಳುತ್ತೋ, ಒಕ್ಕಲಿಗ ಮತಗಳ ಜೊತೆ ಯಾರಿಗೆ ಅಹಿಂದ ಓಟು ಯಾರನ್ನು ಬೆಂಬಲಿಸುತ್ತೋ ಅವ್ರಿಗೆ ಗೆಲ್ತಾ ಹೋಗ್ತಾರೆ. ಇವರ ಬೇಸಿರ್ತಕ್ಕಂಥದ್ದೇ ಹಾಸನ, ರಾಮನಗರ, ಮಂಡ್ಯ, ಮೈಸೂರು ಈ ಭಾಗದಲ್ಲಿ. ಈ ಭಾಗದಲ್ಲಿರ್ತಕ್ಕಂಥ ಅಹಿಂದ ಮತಗಳಿಲ್ಲದೆ ಇವರು ಚುನಾವಣೆಯನ್ನು ಗೆಲ್ಲಿಕ್ಕೆ ಸಾಧ್ಯನಾ? ಬಿಡಿ, ಎಲ್ಲ ಜಿಲ್ಲೆಗಳನ್ನು ಬಿಟ್ಬಿಡಿ. ಹಾಸನ ಹಾಸನ ವಿಧಾನಸಭಾ ಕ್ಷೇತ್ರ ಇದೆಯಲ್ಲ, ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಇವ್ರು ಗೆಲ್ತಾರ? ಮೂವತ್ತೈದು ಸಾವಿರ ಮುಸ್ಲಿಂ ಮತಗಳಿದಾವೆ, ನಲವತ್ತು ಸಾವಿರ ದಲಿತ ಮತಗಳಿದ್ದಾವೆ, ಇತರೆ ಅಹಿಂದ ಅದು ಇದು ಅಂತ ಅರವತ್ತರಿಂದ ಎಪ್ಪತ್ತು ಸಾವಿರ ಓಟ್ಗಳಾಗ್ತವೆ. ಇವರೆಲ್ಲರನ್ನ ವಿರೋಧಿಸಿ ಅವ್ರ ತಲೆಯ ಮೇಲಿಟ್ಟು ಅಧಿಕಾರ, ಅವ್ರ ತಲೆ ಮೇಲೆ ಕಾಲಿಟ್ಟು ಅಧಿಕಾರವನ್ನು ನಡೆಸಲಿಕ್ಕೆ ಅವಣಿಸ್ತಿರ್ತಕ್ಕಂಥ ಕುಮಾರಸ್ವಾಮಿ ಹಾಸನವನ್ನು ಗೆಲ್ಲಿಕ್ಕಾಗತ್ತಾ? ಬೇರೆ ಬಿಟ್ಬಿಡಿ, ಕರ್ನಾಟಕದ ಬೇರೆ ಜಿಲ್ಲೆಗಳ ವಿಚಾರವೇ ಬೇಡ, ಹಾಸನ ಜಿಲ್ಲೆಯಲ್ಲಿ ಇವ್ರು ಎಷ್ಟು ಸೀಟ್ ಗೆಲ್ತಾರೆ? ಅಹಿಂದ ಮತ ಇಲ್ಲದೆ ಇವರು ಸ್ವಂತಹ ಕ್ಷೇತ್ರವನ್ನೇ ಗೆಲ್ಲಿಕ್ಕಾಗಲ್ಲ, ತವರು ಕ್ಷೇತ್ರ ಹಾಸನ ಏನಿದೆ ಇದನ್ನೇ ಗೆಲ್ಲಿಕ್ಕಾಗಲ್ಲ. ಇನ್ನು ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳನ್ನ, ಬೇರೆ ಬೇರೆ ಆ ವಿಧಾನಸಭಾ ಕ್ಷೇತ್ರಗಳನ್ನ ಇವ್ರ ಕೈಲಿ ಗೆಲ್ಲಿಕ್ಕಾಗತ್ತಾ? ಏಕೆಂದ್ರೆ ಇಷ್ಟು ದಿವಸ ಇವ್ರನ್ನ ಗೆಲ್ಸಿದ್ದು, ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಹಾಸನ ಗೆದ್ದಿದ್ದು ಕೂಡ ಸಂಪೂರ್ಣವಾಗಿ ಮೂವತ್ತೈದು ಸಾವಿರ ಮುಸ್ಲಿಂ ಮತಗಳು ಸಂಪೂರ್ಣವಾಗಿ ಜೆ ಡಿ ಎಸ್ ಬಿದ್ದ ಕಾರಣ ಅಲ್ಲಿ ಜೆ ಡಿ ಎಸ್ ಗೆಲುವಿಗೆ ಸಹಕಾರಿಯಾಯಿತು. ಒಂದು ವೇಳೆ ಏನಾದ್ರೂ ಆ ಮೂವತ್ತೈದು ಸಾವಿರ ಮತಗಳು ಕಾಂಗ್ರೆಸ್ಗೆ ಬಿದ್ದಿದ್ರೆ ಪ್ರೀತಮ್ ಗೌಡರು ಸುಲಭವಾಗಿ ಅಲ್ಲಿ ಜಯವನ್ನು ಸಾಧಿಸ್ತಾ ಇದ್ರು, ಭಾರತೀಯ ಜನತಾ ಪಕ್ಷ ಗೆದ್ದು ಹೋಗ್ತಾ ಇತ್ತು. ಅಲ್ಲಿ ಜೆ ಡಿ ಎಸ್ ಏನ್ ಸ್ವರೂಪ್ ಪ್ರಕಾಶ್ ಗೆದ್ದಿದ್ದಾರಲ್ಲ, ಅದು ಸ್ವಂತ ವರ್ಚಸ್ಸಿಂದಲ್ಲ, ಅಲ್ಲಿ ಅವ್ರ ಗೆಲುವಿಗೆ ಕಾರಣ ಆಗಿದ್ದು ಅಲ್ಲಿದ್ದಂತ ಕಾಂಗ್ರೆಸ್ ಮತಗಳು ಮತ್ತೆ ಮುಸ್ಲಿಂ ಮತಗಳು ಎಲ್ಲಿ ಪ್ರೀತಮ್ ಗೌಡರು ಗೆದ್ದು ಬಿಡ್ತಾರೋ ಅನ್ನೋ ಕಾರಣಕ್ಕೆ ಅವರು ಜೆ ಡಿ ಎಸ್ಗೆ ಹಾಕಿದ ಕಾರಣ ಜೆ ಡಿ ಎಸ್ ಅಲ್ಲಿ ಗೆಲುವನ್ನು ಸಾಧಿಸ್ತು. ಇದೊಂದು ಕ್ಷೇತ್ರ ಅಲ್ಲ, ಕರ್ನಾಟಕದ ಬಹುತೇಕ ಕ್ಷೇತ್ರಗಳಲ್ಲಿ ಏನ್ ಜೆ ಡಿ ಎಸ್ ಗೆಲ್ಲುತ್ತೆ ಅಲ್ಲೆಲ್ಲ ಅಹಿಂದ ಮತಗಳೇ ನಿರ್ಣಾಯಕ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೆಂಟು ಮತ್ತು ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಚುನಾವಣೆ ಎಂ ಎಲ್ ಎ ಮತ್ತು ಎಂ ಪಿ ಚುನಾವಣೆ ಏನಿದ್ದಾವೆ, ಈ ಚುನಾವಣೆಯಲ್ಲಿ ಜೆ ಡಿ ಎಸ್ ಎಷ್ಟು ಸ್ಥಾನವನ್ನು ಗೆಲ್ಲಬಹುದು ಅಂತಂದ್ರೆ, ಒಂದ್ ವೇಳೆ ನಿಖಿಲ್ ಕುಮಾರಸ್ವಾಮಿಯನ್ನೇ ರಾಜ್ಯಾಧ್ಯಕ್ಷರು ಮಾಡಿ ಹೊರಟಿದ್ದೆ ಆದ್ರೆ ಇವರು ಹತ್ತರಿಂದ ಹನ್ನೆರಡು ಸ್ಥಾನವನ್ನ ಗೆಲ್ಲಿಕ್ಕೂ ಕಷ್ಟ. ಕರ್ನಾಟಕದಲ್ಲಿ ಜೆ ಡಿ ಎಸ್ ಕಣ್ಮರೆ ಆದ್ರೂ ಕೂಡ ಅಚ್ಚರಿಯನ್ನು ಪಡಬೇಕಾಗಿಲ್ಲ ವೀಕ್ಷಕರೇ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.